ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೇ. ಆ ಆ ಧನ್ಯನಾದೆ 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 ತಾಯೇ ನಿಮ್ಮ ದಿವ್ಯ ದರ್ಶನವೇ ದೇವಿ ದಿವ್ಯ ದರ್ಶನವೇ. ಎನ್ನ ಜನ್ಮ ಎನ್ನ ಜನ್ಮ ಎನ್ನ ಜನ್ಮ ಪಾವನವಾಯ್ತು.
ಓ ತಾಯೇ,
ಎನ್ನ ಜನ್ಮ ಎನ್ನ ಜನ್ಮ ಎನ್ನ ಜನ್ಮ ಪಾವನವಾಯ್ತು ದಿವ್ಯ ದರ್ಶನದಿ ದೇವಿ.
ಓ ತಾಯೇ,
ನಿನ್ನ ಪಾದ ಕಮಲಗಳಿಗೆ, ನಿನ್ನ ಪಾದ ಪದ್ಮಗಳಿಗೆ, ನಿನ್ನ ಪಾದ ಕಮಲಗಳಿಗೆ ಕೋಟಿ ವಂದನೆ.
ಓ ಜಗದಂಬೆ,
ಧನ್ಯನಾದೆ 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 ತಾಯೇ ನಿಮ್ಮ ದಿವ್ಯ ದರ್ಶನದೇ ದೇವಿ ದಿವ್ಯ ದರ್ಶನದೇ.
ಓ ತಾಯಿಯೇ, ಜಗನ್ಮಾತೆ, ಕಾಳಿಕಾ ಮಾತೆ, ನಮೋ ನಮಃ.
ಮಗು ವಿಕ್ರಮಾಂಕ ಮಗು
ತಾಯೇ, ಈ ಸಂದರ್ಭದಲ್ಲಿ ಒಂದೊಮ್ಮೆ ಬೇತಾಳನ ಮಾತನ್ನು ಕೇಳಿರುವಂತ ನಾನು ಆ ಕಪಟ ಮುನಿಯನ್ನು ಕೊಂದು ಕಳೆದೆ.
ಆ
ಆ ಸಂದರ್ಭದಲ್ಲಿ ತಾಯಿಯಾಗಿರುವಂತ ನೀನು ಇಲ್ಲಿ ಒಂದೊಮ್ಮೆ ನೋಡಿದ್ದು ಶಿಲೆ, ಆದರೆ ಈಗ ಹಾಗಲ್ಲ.
ಹಾ
ಒಂದೊಮ್ಮೆ ನೀನು ಪ್ರಸನ್ನಳಾಗಿ ನಿಂತಿದ್ದೀಯ ತಾಯಿ ಜಗನ್ಮಾತೆ.
ಹೌದು ಮಗನೇ. ಏನು ಕಂದ?
ಈ ಸಂದರ್ಭದಲ್ಲಿ ಈ ನನ್ನ ಜೀವನ ಪಾವನವಾಯ್ತು ಎನ್ನುವುದಕ್ಕೆ ಸಂಶಯವಿಲ್ಲ ತಾಯಿ.
ವಿಕ್ರಮಾಂಕ, ಇನ್ನೊಂದು ಸಂದರ್ಭದಲ್ಲಿ ದುರುಳರಾಗಿರುವಂತಹ ಚಂಡಮುಂಡರನ್ನು ವಧಿಸುವಂತಹ ಕಾಲಕ್ಕೆ ಆದಿಶಕ್ತಿ ಜಗದಾದಿಶಕ್ತಿ ಎಂದೆನಿಸಿಕೊಂಡಂತಹ ಜಗನ್ಮಾತೆ ತನ್ನ ಮೈಯನ್ನು ಕೊಡವಿದಂತಹ ಕ್ಷಣಕ್ಕೆ ಆಕಾಶದಿಂದ ಹರಿದು ಕೆಳಗೆ ಬಿದ್ದರು, ಭೂಮಿಯಿಂದ ಪುಡಿದು ಮೇಲಕ್ಕೆದ್ದಳು ಎಂದು ತನಗೆ ಅರಿವಿಲ್ಲದಂತಹ ದೃಷ್ಟಿಯಲ್ಲಿ ಬಿದ್ದಾಗ ಕಣ್ಣಿಗೆ ಗೋಚರಿಸಿದವಳು ಅಕಾರ ಉಕಾರ ಮಕಾರ ಎಂಬ ಸಾಕ್ಷಾತ್ಕಾರದೊಂದಿಗೆ ಓಂಕಾರ ಶಬ್ದದೊಂದಿಗೆ ಉದ್ಭವಿಸಿರುವಂತಹ ತಾಯಿ, ಆಕೆಯ ಅಂಶವಾಗಿ ಉದಿಸಿದವಳು, ಚಂಡಮುಂಡರ ಸಂಹಾರಕ್ಕಾಗಿ ಉದಿಸಿದವಳು ಈ ಕಾಳಿ ಇದ್ದೇನೆ.
ಜಗದಾಂಬೆ. ಹಾ ಹ್ಮ್ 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 ಹಾ ಹ್ಮ್
ಉಗ್ರ ಕಾಳಿಯಾಗಿ ಜನಿಸಿದವಳು, ಮುಂದೆ ಲೋಕವನ್ನು ಕಲ್ಯಾಣವನ್ನು ಮಾಡಲು ಸಲುವಾಗಿ ಸೌಮ್ಯ ಕಾಳಿಯಾಗಿ ಭೂಮಿಯಲ್ಲಿ ನೆಲೆಸಿದವಳು, ಒಂದೊಂದು ಕ್ಷೇತ್ರದಲ್ಲಿ ಜನರನ್ನು ಪಾಲಿಸಿಕೊಂಡು ಬಂದವಳು.
ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್
ಇಂದು ಉಜ್ಜಯಿನಿ ಗಡಿ ಪ್ರದೇಶದಲ್ಲಿ ಗಡಿಯ ಕಾವಲಾಗಿ ಈ ಕಾಳಿಕಾ ಮಾತೆ ಇದ್ದವಳು. ನಿನಗೂ ಅರಿಯದ ತದ್ರೀತಿಯಲ್ಲಿ ನಿನ್ನ ರಾಜ್ಯವನ್ನು ಕಾಪಾಡಿಕೊಂಡು ಬಂದವಳು ನಾನಿದ್ದೇನೆ ಮಗು.
ಹಾ ಏನು?
ಆದರೆ ಒಂದು ಮಾತೇನು ಗೊತ್ತುಂಟು? ಕಾಳಿಕಾಲಯವನ್ನು ಪ್ರತಿಷ್ಠಾಪನೆ ಮಾಡುವಂತಹ ಸಂದರ್ಭದಲ್ಲಿ ಅಂತರ್ಶಕ್ತಿಯಿಂದ ಮಾಡಿರುವಂತಹ ಶಿಲಾಶಾಸನ ಒಂದುಂಟು.
ಹ್ಮ್ ಹಾ ಆ ಹ್ಮ್
ಆ ಶಿಲಾಶಾಸನವನ್ನು ತಲೆ ಕೆಳಗಾಗಿ ಇರಿಸಲಾಗಿತ್ತು.
ಹ್ಮ್
ಅದನ್ನು ತಿಳಿದಂತಹ ಕಪಟ ಮುನಿ ಕಾಪಾಲಿಕನು ಅರ್ಥೈಸಿಕೊಂಡಿದ್ದಾನೆ.
ಆ ಹ್ಮ್ ಆಹಾ ಹ್ಮ್
ಓರ್ವ ಬ್ರಾಹ್ಮಣನನ್ನು ಕೊಲ್ಲಬೇಕು, ಆಗ ಕಾಳಿಕ ಮಾತೆಯು ಒಲಿತಾಳೆ, ಬ್ರಹ್ಮಹತ್ಯೆ ದೋಷ ಬರ್ತದೆ.
ಆ ಹ್ಮ್
ಹಾಗಂತಾದ್ರೆ ಒಲಿಬೇಕು ಅಂತಂದ್ರೆ ಮಾಡಬೇಕಾದ ಕಾರ್ಯ ಏನು?
ಹ್ಮ್
ನೂರು ಅರಸು ಮಕ್ಕಳ ರಕ್ತ ರಕ್ತದ ದಾಹವನ್ನು ತೀರಿಸಬೇಕೆಂಬುದಾಗಿ, ಮೂರು ಅರಸು ಮಕ್ಕಳ ರಕ್ತದಾಹವನ್ನು ತೀರಿಸಬೇಕೆಂಬುದಾಗಿ ಯುದ್ಧವನ್ನು ಮಾಡಿ ಗೆಲ್ಲಲಿಕ್ಕೆ ಅಸಾಧ್ಯ ಎಂಬ ಕಾರಣಕ್ಕಾಗಿ ಶಕ್ತಿಗಿಂತ ಯುಕ್ತಿ ಮೇಲೆಂಬಂತಹ ಸಾಧನೆಯನ್ನು ಕೈಲಿಕ್ಕೆ ಮುಂದಾದವನು ಕಪಟ ಮುನಿ.
ಆಹಾ ಹ್ಮ್ ಹ್ಮ್ ಆ
ಅವನಿಗೆಲ್ಲಾದ್ರೂ ನಾನು ಒಲಿದೆ ಅಂತಾದ್ರೆ ಮುಂದೆ ಲೋಕದಲ್ಲಿ ಕಂಟಕಪ್ರಾಯನಾಗಿ ಬದುಕುತ್ತಾನೆ, ಲೋಕ ಎಂಬುದು ಹಾಳಾಗ್ತದೆ ಎಂಬ ಉದ್ದೇಶದಿಂದ ನಿನ್ನ ಪಾಲಿಗೆ ನಾನೆಂದು ಒಲಿದಿದ್ದೇನೆ.
ಹ್ಮ್ ಆ ಹ್ಮ್ ಹ್ಮ್ ಆ ಹ್ಮ್
ಕಪಟ ಮುನಿಯನ್ನು ಇಲ್ಲಿಂದ ಓಡಿಸಲು ಸಹಕಾರಿಯಾಗಿ ಆ ಬೇತಾಳನನ್ನು ನಾನೇ ಕರೆಸಿಕೊಂಡವಳು.
ಆ ಹ್ಮ್ ಹ್ಮ್
ಮಗನೇ, ಒಲಿದು ನಿಂತಿದ್ದೇನೆ, ಸಾಕ್ಷಾತ್ಕರಿಸಿಕೊಂಡಿದ್ದೇನೆ.
ಆ ಹ್ಮ್
ಈ ಸಂದರ್ಭದಲ್ಲಿ ಅಭಯ ಹಸ್ತಳಾಗಿ ವರವನ್ನು ಬೇಡಲಿಕ್ಕೆ ಸಿದ್ಧಳಾಗಿದ್ದೇನೆ.
ಆ
ಬೇಕಾದ ವರಗಳನ್ನು ಬೇಡಿಕೋ.
ತಾಯೇ, ವರವನ್ನು ಬೇಡಬೇಕೆ?
ಎಂತ ಅಂದ ಎಂತ ಚಂದ ಕಾಳಿಕಮ್ಮ, ಎಂತ ಅಂದ ಎಂತ ಚಂದ ಕಾಳಿಕಮ್ಮ, ನಿನ್ನ ನೋಡಿ ನಾನು ಏನು ಇನ್ನು ಕೇಳೆನಮ್ಮ, ನಿನ್ನ ನೋಡಿ ನಾನು ಏನು ಇನ್ನು ಕೇಳೆನಮ್ಮ,
ಓ ಜಗದಂಬೆ, ವರವನ್ನು ಕೇಳಬೇಕೆ?
ನಿನ್ನ ನೋಡಿ ನಾನು ಏನು ಕೇಳೆನಮ್ಮ, ನಿನ್ನ ನೋಡಿ ನಾನು ಏನು ಕೇಳೆನಮ್ಮ, ಎಲ್ಲ ಮನಕ ಹರ್ಷ ಹರ್ಷವೆಂದು ಆಯಿತಮ್ಮ.
ಓ ಜಗದಂಬೆ, ವರವನ್ನು ಕೇಳು ಮಗನೇ. ಆಹಾ ಆಹಾ.
ಎಂತ ಅಂದ ಎಂತ ಚಂದ, ಎಂತ ಅಂದ ಎಂತ ಚಂದ ಕಾಳಿಕಮ್ಮ, ನಿನ್ನ ನೋಡಿ ಮನಕ ಹರ್ಷವೆಂದು ಆಯಿತಮ್ಮ, ನಿನ್ನ ನೋಡಿ ಮನಕ ಹರ್ಷವೆಂದು ಆಯಿತಮ್ಮ.
ಓ ಜಗದಂಬೆ, ಮಗನೇ ವರವನ್ನು ಬೇಡು.
ಮಗು, ಹಾ,
ತಾಯೇ, ವರವನ್ನು ಬೇಡಬೇಕೆ?
ಬೇಡಬೇಕು.
ಯಾಕೆಂತಾದ್ರೆ ಮಾನವನಾದಂತ ನಾನು ಈ ಸಂದರ್ಭದಲ್ಲಿ ದೇವರನ್ನು ಕಾಣಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಹಾ, ಇಲ್ವೇ ಇಲ್ಲ.
ಆದರೂ ಈ ಸಂದರ್ಭದಲ್ಲಿ ಕಪಟ ಮುನಿಯನ್ನು ಕೊಂದ ಕಾರಣ ತಾಯಿಯಾಗಿರುವಂತ ನಿನ್ನನ್ನು ನೋಡಿದೆ.
ಹಾ ಹಾ,
ಜಗನ್ಮಾತೆ, ವರವನ್ನು ಬೇಡು ಮಗನೇ.
ಏನು ಮಗನಿ? ಹಾ,
ತಾಯೇ, ವರವನ್ನು ಬೇಡಬೇಕು.
ತಾಯಿ ನಿನ್ನ ದಿವ್ಯ ನಾಮ, ತಾಯಿ ನಿನ್ನ ದಿವ್ಯ ನಾಮ, ಎನಿತು ವರ್ಣಿಸಲೇ ದೇವಿ, ಎನಿತು ವರ್ಣಿಸಲೇ.
ಏನೆಂದು ವರ್ಣಿಸಲಿ
ಮಹಿಷಾಸುರನ ವಧಿಸಿ ನೀನು, ಮಹಿಷಾಸುರನ ವಧಿಸಿ ನೀನು ಮೂಕಾಂಬಿಕೆಯಾಗಿ,
ಜಗನ್ಮಾತೆ?
ಸಿಗಂದೂರ ಕ್ಷೇತ್ರದ ನೀನು ಚೌಡೇಶ್ವರಿಯಾಗಿ,
ಓ ತಾಯೇ,
ಹೊಸನಗರದ ಕ್ಷೇತ್ರದಲ್ಲಿ ಮಾರಿಕಾಂಬೆಯಾಗಿ,
ಓ ಜಗದಂಬೆ,
ಸಾಗರದ ಕ್ಷೇತ್ರದಲ್ಲಿ ಮಾರಿಕಾಂಬೆಯಾಗಿ, ಅವಿನಳ್ಳಿ ಕ್ಷೇತ್ರದಿ ನೀನು ದುರ್ಗಾ ಪರಮೇಶ್ವರಿಯಾಗೆ.
ಓ ತಾಯಿ,
ಏನು ನಿನ್ನ ಲೀಲೆಯಮ್ಮ, ಏನು ನಿನ್ನ ಲೀಲೆಯಮ್ಮ, ಮನಕ್ಕೆ ಹರುಷವಾಗಿದೆಯಮ್ಮ.
ಓ ಜಗನ್ಮಾತೆ,
ತಾಯಿ ನಿನ್ನ ದಿವ್ಯ ನಾಮ, ತಾಯಿ ನಿನ್ನ ದಿವ್ಯ ನಾಮ ಎನಿತು ವರ್ಣಿಸಲೇ ದೇವಿ, ಎನಿತು ವರ್ಣಿಸಲೇ.
ಅಮ್ಮ ಜಗನ್ಮಾತೆ, ಒಂದೊಮ್ಮೆ ನಿನ್ನ ಮಹಿಮೆಯನ್ನು ನಾನು ಯೋಚನೆ ಮಾಡಿದ್ರೆ ನೀನು ಸಾಮಾನ್ಯಳೇ.
ಮಗು ಏನು ಕಂದ? ಆ ಏನು?
ಯಾಕೆಂದ್ರೆ ಯಾವ ಯಾವ ರಕ್ಕಸರನ್ನು ಯಾವ ಸಂದರ್ಭದಲ್ಲಿ ಅವರನ್ನು ಸಂಹರಿಸಬೇಕು, ಆ ಸಂದರ್ಭದಲ್ಲಿ ಆಯಾಯ ರೂಪವನ್ನು ತಾಳಿದಂತ ಜಗನ್ಮಾತೆ ನೀನಲ್ಲವೇ?
ಹ ಹ ವರಕ್ಕೆ ಜೊತೆ ಬಾರದ ಹಾಗೆ ಹನನಗೊಳಿಸಿದವಳು ನಾನೇ ಇದ್ದೇನೆ.
ನೀನಲ್ಲವೇ?
ಹ
ಒಂದೊಮ್ಮೆ ಮೂಕಾಸುರನನ್ನು ಕೊಂದು ಮೂಕಾಂಬಿಕೆಯಾದಿ.
ಸತ್ಯ ಸತ್ಯ.
ಅಷ್ಟು ಮಾತ್ರವಲ್ಲ ತಾಯಿ, ಒಂದೊಮ್ಮೆ ನೀನು ಮಹಿಷಾಸುರನನ್ನು ಕೊಂದು ಮಹಿಷಾಮರ್ದಿನಿ ಚಾಮುಂಡೇಶ್ವರಿಯಾದಿ ಅಲ್ಲವೇ?
ಮತ್ತೆ ಏನು? ಹ ಹೌದು, ಸತ್ಯ.
ಅಷ್ಟು ಮಾತ್ರವಲ್ಲ ತಾಯಿ, ಒಂದೊಮ್ಮೆ ಒಂದೊಮ್ಮೆ ದಂಡು ಎತ್ತುವಂತ ಸಂದರ್ಭದಲ್ಲಿ ಆ ದಂಡನ್ನೇ ಮೆಟ್ಟಿ ನಿಂತಂತ ದಂಡಿನ ದುರ್ಗಿಯಾಗಿ ನೀ ನೆಲೆ ನಿಂತಂತ ಸ್ಥಳ ಯಾವುದು?
ಆ ಹ ಹ
ಆವಿನಹಳ್ಳಿ. ಹೀಗಿರುವ ಸಂದರ್ಭದಲ್ಲಿ ಆ ದುರ್ಗಾ ಮಾತೆ ನೀನಲ್ಲವೇ ತಾಯಿ? ಓ ಜಗದಂಬೆ, ಅಷ್ಟು ಮಾತ್ರವಲ್ಲ, ಒಂದೊಮ್ಮೆ ಶೇಷಪ್ಪನ ಕನಸಿನಲ್ಲಿ ಒಂದೊಮ್ಮೆ ಬಂದು ನಿಂತಂತ ತಾಯಿ ಜಗನ್ಮಾತೆ ನೀನು ಚೌಡೇಶ್ವರಿಯಾಗಿ ನೆಲೆ ನಿಂತಂತ ಸ್ಥಳ ಸಿಗಂದೂರಿನಲ್ಲಿ.
ಏನು ಮಗು? ಆ ಹ ಹ ಹ ಹ ಆ ಹ
ತಾಯಿ, ನಿನ್ನ ರೂಪವನ್ನು ಒಂದೊಮ್ಮೆ ನಿನ್ನ ಅವತಾರವನ್ನು ಎಷ್ಟು ಕೊಂಡಾಡಿದ್ರು ಸಾಕಾಗ್ಲಿಕ್ಕಿಲ್ಲ.
ಅದಕ್ಕೆ ಹ ಏನ್?
ಒಂದೊಮ್ಮೆ ವರವನ್ನು ಬೇಡು ಮಗನಿಗೆ. ತಾಯಿಯೇ, ಕಣ್ಣುಗಳೆರಡಲ್ಲ, ಸಾವಿರ ಸಾವಿರ ಕಣ್ಣುಗಳಿದ್ದರೂ ಕೂಡ ನಿನ್ನನ್ನು ನೋಡಬೇಕು, ಮತ್ತೆ ನೋಡಬೇಕು ಎನ್ನುವಂತ ಬಯಕೆ ನನಗಾಗ್ತಾ ಉಂಟು.
ಹ ಹ ಆಹಾ
ತಾಯಿ, ನಾಲಿಗೆ ಒಂದಲ್ಲ, ಸಾವಿರ ಸಾವಿರ ನಾಲಿಗೆ ಇದ್ದರೂ ಕೂಡ ನಿನ್ನನ್ನು ಕೊಂಡಾಡಬೇಕು, ನಿನ್ನನ್ನು ಭಜಿಸಬೇಕು, ನಿನ್ನನ್ನು ಪೂಜಿಸಬೇಕು ಅನ್ನುವಂಥ ಬಯಕೆ ನನ್ನ ಪಾಲಿಗೆ ಆಗ್ತಾ ಉಂಟು.
ಹ ಹ ಆಹಾ ಏನು?
ತಾಯಿ, ವರವನ್ನು ಬೇಡು ಮಗನೆಂಬುದಾಗಿ ಹೇಳ್ತಾ ಇದೀಯ.
ಹೌದು.
ಓ ಜಗನ್ಮಾತೆ, ಒಂದು ವರವನ್ನು ಬೇಡ್ತಾ ಇದ್ದೇನೆ.
ಏನು ಕಂದ? ಯಾವುದು?
ಯಾವುದು?
ಹ
ಒಂದೊಮ್ಮೆ ನನ್ನ ಜೀವನ ಪರ್ಯಂತವು ತಾಯಿಯಾಗಿರುವಂತಹ ನಿನ್ನ ಸೇವೆಯನ್ನು ಮಾಡುವಂತಹ ಭಾಗ್ಯವನ್ನು ಕರುಣಿಸೆನ್ನುವುದಾಗಿ ಬೇಡಿಕೊಳ್ತಾ ಇದ್ದೇನೆ.
ವಿಕ್ರಮಾಂಕ, ನಿನ್ನ ಮಾತನ್ನು ಕೇಳುತ್ತಿರುವಂತಹ ಸಂದರ್ಭದಲ್ಲಿ ತಾಯಿಯಾದಂತಹ ನನಗೆ ಸಂತೋಷ ಸಂತೃಪ್ತಿಯಾಗ್ತಾ ಉಂಟು ಮಗನಿಗೆ.
ಹಾ ಹ್ಮ್ ಹಾ ಹಾ
ಅಮ್ಮ ಎಂಬಂತಹ ಎರಡಕ್ಷರ ಪದವು ಯಾವುದೇ ತಾಯಿಯ ತಾಯ್ತನವನ್ನು ಎಚ್ಚೆತ್ತುಕೊಳ್ತದಂತೆ, ಮಾತೃ ಹೃದಯವನ್ನು ಜಾಗೃತಿಗೊಳಿಸುತ್ತದಂತೆ.
ಹ್ಮ್ ಹಾ ಹಾ ತಾಯಿ,
ವಿಕ್ರಮಾಂಕ, ಲೋಕಮುಖದಲ್ಲಿ ಇದುವರೆಗೆ ನಿನ್ನ ಹೆಸರು ವಿಕ್ರಮಾಂಕ ಎಂಬುದಾಗಿ ಹೆಸರಿತ್ತು.
ಹ್ಮ್ ಹಾ ಹ್ಮ್ ಹಾ ಹ್ಮ್
ಮುಂದೆ ಇಂದಿನಿಂದ ಆರಂಭಗೊಂಡು ನಿನ್ನ ಅಧಿಪತ್ಯವನ್ನು ಇಡೀ ನಾಡಿನತ್ತ ನೀನು ಸಾಧಿಸಬೇಕು.
ಹಾ
ದಿಗ್ವಿಜಯವನ್ನು ಸಾಧಿಸುವ ತನ್ಮೂಲಕವಾಗಿ ವಿಕ್ರಮಾದಿತ್ಯ ಎಂಬಂತಹ ಹೆಸರು ನಿನ್ನದಾಗಬೇಕು ಮಗನೇ.
ಹ್ಮ್ ಹಾ ಹ್ಮ್
ಅಷ್ಟೇ ಅಲ್ಲ, ನನ್ನ ಕರುಣೆ ಕಟಾಕ್ಷದಿಂದ ಒಂದು ಸಾವಿರ ವರ್ಷಗಳ ಕಾಲ ಈ ಭೂಮಿಯಲ್ಲಿ ರಾಜ್ಯಭಾರವನ್ನು ನೀನು ನಡೆಸಬೇಕು ಮಗನೇ.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಎಲ್ಲಿಯವರೆಗೆ ಧರ್ಮವನ್ನು ನಡೆಸಿಕೊಂಡು ಬರ್ತದೋ ಧರ್ಮ ನಿನ್ನನ್ನು ರಕ್ಷಿಸುತ್ತದೆ ಮಗನೇ.
ಹಾ ಹ್ಮ್
ಕಾಲಮೂಲಂ ಇದಂ ಸರ್ವಂ, ಯಾವುದಕ್ಕೂ ಆಶಯಾಶತ್ರವನ್ನು ಪಡಬೇಡ.
ಹಾ ಹಾ ಹ್ಮ್ ಹ್ಮ್
ಕಾಲವನ್ನು ಕೂಡಿ ಬಂದಾಗ ನಿನ್ನ ಪಾಲಿಗೆ ಎಲ್ಲವೂ ಒದಗಿ ಬಂದೇ ಬರ್ತದೆ.
ಹಾ ಹ್ಮ್
ಅದರೊಂದಿಗೆ ಕರದಲ್ಲಿರುವಂತಹ ಖಡ್ಗ, ಈ ಖಡ್ಗವನ್ನು ನಿನ್ನ ಕರಕ್ಕೆ ಒಪ್ಪಿಸುತ್ತಾ ಇದ್ದೇನೆ, ಹಿಡಿದುಕೋ ಮಗನೇ.
ಹ್ಮ್ ಹಾ
ಮಗು ಕಷ್ಟ
ತಾಯಿಯೇ ಜಗದಂಬೆ.
ನಮೋ ನಮೋ ಕಾಳಿಕ ಮಾತೆ, ನಮೋ ನಮೋ.